ಫ್ರೆಂಡ್ಸ್, ಇವತ್ತು ಶುಕ್ರವಾರ. ಬೆಳಿಗ್ಗೆ ಬೇಗನೆ ಎದ್ದು ಸ್ಟವ್ ಎಲ್ಲ ಒರೆಸಿ ಕುಂಕುಮ ಇಟ್ಟು ಹಾಲು ಕಾಫಿ ಕಾಯಿಸ್ಕೊಂಡು, ದೇವ್ರ ಮನೆಯಲ್ಲಿ ದೀಪಗಳು ಸ್ವಲ್ಪ ಎಣ್ಣೆ ಆಗಿತ್ತು, ಅದನ್ನೆಲ್ಲ ಬೆಳಗಿ ಒರೆಸಿಟ್ಕೊಂಡೆ. ಪ್ರತಿ ವಾರ ಕಳಶ ಏನೂ ತೆಗೆಯೋದಿಲ್ಲ, ಆದರೆ ದೀಪಗಳು ಏನಾದ್ರೂ ಕಪ್ಪಾಗಿದ್ದರೆ ಅಥವಾ ಎಣ್ಣೆ ಆಗಿದ್ದರೆ ಅದನ್ನು ತೊಳೆದಿಟ್ಕೊಳ್ತೀನಿ ಅಷ್ಟೇ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕಾಮಾಕ್ಷಮ್ಮನ ದೀಪ ಇದ್ದೇ ಇರುತ್ತೆ ಅಲ್ವಾ? ಕಾಮಾಕ್ಷಮ್ಮನ ದೀಪ ಯಾವ ರೀತಿ ನಾವು ಇಟ್ಕೊಳ್ಬೇಕು, ಅದನ್ನು ತಯಾರಿ ಮಾಡ್ಕೊಳ್ಬೇಕು ಅನ್ನೋದಾದರೆ ಅದನ್ನು ಯಾವಾಗಲೂ ನೀಟಾಗಿ ಇಟ್ಕೊಂಡಿರ್ಬೇಕಾಗತ್ತೆ. ಮೊದಲು ನಾವು ಕಾಮಾಕ್ಷಮ್ಮನ ದೀಪ ಇಡೋಕ್ಕೂ ಮುಂಚೆ ಅದಕ್ಕೆ ಕೆಳಗಡೆ ಒಂದು ರಂಗೋಲಿ ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಡಬೇಕು. ನಂತರ ಒಂದು ತಟ್ಟೆನಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಕಾಮಾಕ್ಷಮ್ಮನ ದೀಪನ ಇಡಬೇಕಾಗತ್ತೆ. ಹೂವಿನಿಂದ ದೀಪವನ್ನು ಅಲಂಕಾರ ಮಾಡಿಕೊಳ್ಬೇಕು. ಪ್ರತಿ ಶುಕ್ರವಾರ ಒಂದು ಬೌಲ್ನಲ್ಲಿ ಮಣ್ಣಿಂದಾಗಿರ್ಬೋದು ಅಥವಾ ಮೆಟಲ್ದಾಗಿರ್ಬೋದು ನೀರನ್ನು ತುಂಬಿಸಿ ಅದರಲ್ಲಿ ಅರಿಶಿನ ಕುಂಕುಮ ಒಂದು ಚಿಟಿಕೆಯಷ್ಟು ಹಾಕಿ ಅದರಲ್ಲಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ಮನೆಯ ಬಾಗಿಲ ಹೊರಗಡೆ ಮೇನ್ ಡೋರ್ ಅಂತ ಏನು ಹೇಳ್ತೀವಿ ಅಲ್ಲಿ ಈ ಒಂದು ಬೌಲ್ನ ಇಟ್ಟು ನಾವು ಶುಕ್ರವಾರದೊತ್ತು ಹೊಸ್ತಿಲಿಗೆ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತೀವಿ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಸ್ವಲ್ಪ ಹೂ ಮಿಕ್ಕಿತ್ತು, ಹೂವನ್ನೆಲ್ಲ ಕಟ್ಬಿಟ್ಟು ಮೇನ್ ಡೋರ್ಗೆ ಹಾಕಿದೆ. ಸಾಮಾನ್ಯವಾಗಿ ದೀಪವನ್ನು ಈ ರೀತಿ ಒಂದು ಬತ್ತಿಯನ್ನು ಅಂಟಿಸ್ಕೊಂಡು ಹಚ್ಚಬೇಕು, ಬೆಂಕಿ ಕಡೀಲಿ ಹಚ್ಚಬಾರ್ದು. ಶುಕ್ರವಾರದೊತ್ತು ಮನೆಯ ಹೊರಗಡೆ ತುಳಸಿ ಕಟ್ಟೆ ಹತ್ರ ಹಾಗೂ ಮೇನ್ ಡೋರ್ ಹತ್ರ ತುಂಬ ಅಚ್ಚುಕಟ್ಟಾಗಿ ರಂಗೋಲಿಯನ್ನು ಹಾಕಿ ಹೊಸ್ತಿಲನ್ನು ಅರಿಶಿನ ಕುಂಕುಮಗಳಿಂದ ಸಿಂಗರಿಸಿಕೊಂಡು ಇಡೋದ್ರಿಂದ ಮಹಾಲಕ್ಷ್ಮಿಗೆ ತುಂಬಾ ಸಂತೋಷ ಆಗುತ್ತಂತೆ. ಈ ರೀತಿಯಾಗಿ ನನ್ನ ಇವತ್ತಿನ ಶುಕ್ರವಾರದ ಪೂಜೆ ನಿರ್ವಿಘ್ನವಾಗಿ ನೆರವೇರಿತು. ನಂತರ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬಂದೆ. ಅಮ್ಮನವ್ರಿಗಂತೂ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು, ನೋಡೋಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಇದಾಗಿತ್ತು ಇಂದಿನ ನನ್ನ ಶುಕ್ರವಾರದ ಮಿನಿ ವ್ಲಾಗ್.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ ಪಂಕಜವಾಸಿನಿ सुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि सदा पालय माम्। ऐ कलिकल्मष नाशनि कामिनि वैदिकरूपिणि वेदमये।